ಉಮರ್ ಶರೀಫ್, ಇದು ಭೂಮಿ ಅನ್ನೋದನ್ನ ಟ್ರಾನ್ಸಿಷನ್ ಪಾಯಿಂಟು ಅನ್ಕೊಂಡಿರೋರಿಗೆ ಯಾರು ನಮಾಜ್ ಮಾಡಿದ್ರೇನು, ಯಾರು ಜನಾಜ ಮಾಡಿದ್ರೆ ಏನಾಗಬೇಕಾಗಿದೆ?
ಹಾಂ, ಇದು ಫಸ್ಟು ನಾನು ಹೇಳೋದು ಫಸ್ಟು
ಸ್ವರ್ಗದಲ್ಲಿ ಏನು ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟು, ಭೂಮಿ ಮೇಲೆ ಏನು ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಅವರಿಗೆ ನೀವು ಹೇಳಿದಂಗೆ
ಹಾಂ, ಆ ಮನಸ್ಥಿತಿಯಲ್ಲಿರುವಂಥವ್ರಿಗೆ ನಿಮ್ಮ ಬಹಿಷ್ಕಾರ ತಗೊಂಡು ಏನಾಗಬೇಕಾಗಿದೆ?
ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಮಾಡಿದ್ರಿ. ಸ್ವರ್ಗದಲ್ಲಿ ಜಾಗ ಬೇಕಾಗಿರೋರಿಗೆ ಇದೇನು ಬೇಕಾಗಿದೆ? ನಾನು ಹೇಳೋದಂದರೆ ಇವರು ನರಕದ ನಾಯಿಗಳು ಅಂತ ಹೇಳ್ಕೊಳ್ತಿದ್ದೀನಿ. ನಾನು ಸುಮ್ಮನೆ ಮಾತಾಡೋದಲ್ಲ, ಪ್ರವಾದಿಯ ಮಾತಾಗಿದೆ. ಸಹೀವುಲ್ ಬುಖಾರಿನಲ್ಲಿ ಪ್ರವಾದಿ ಮಾತು ಏನಂದರೆ, ಯಾವ ಒಬ್ಬ ವ್ಯಕ್ತಿ ಅಮಾಯಕರನ್ನು ಮತ್ತು ಮುಸ್ಲಿಂ ಯೇತರನ್ನು ಕೊಂದಾಕ್ತಾನೋ ಅವನು ನರಕದ ನಾಯಿ, ಕಿಲಾಬುನ್ ನಾರ್ ಅಂತ ಆ ಪದವು ಹಾಗೇ ಇದೆ. ಮತ್ತೆ ಪ್ರವಾದಿಯ ಮಾತು ಹೇಳ್ತಿದ್ದೀನಿ. ಈ ಮಾತು ಅಂದರೆ ಧರ್ಮದ ಆಧಾರದ ಮೇಲೆ ಮಾಡೋ ಕೆಲಸನ. ಬಸವಣ್ಣ, ನಾನು ಮುಸಲ್ಮಾನಾಗಿದ್ದರೂ ಕೂಡ ನೋಡಿ, ಬಸವಣ್ಣ ಬಗ್ಗೆ ಕೂಡ ನಾನು ಮಾತಾಡಬೇಕಿದೆ.
ಪ್ರತಿ ಭಯೋತ್ಪಾದನೆ ಆದಾಗಲೂ ಕೂಡ ಇಸ್ಲಾಂ ಇದನ್ನು ಹೇಳೋದಿಲ್ಲ, ಕುರಾನ್ ಇದನ್ನು ಹೇಳೋದಿಲ್ಲ, ಪೈಗಂಬರರು ಇದನ್ನು ಹೇಳಿಲ್ಲ.
ಇಲ್ಲ ವೆರಿ ಕ್ಲಿಯರ್, ವೆರಿ ಕ್ಲಿಯರ್ ನೋಡಿ.
ಎಷ್ಟು ಕೇಳಿಸ್ಕೊಳ್ಳೋಣ ನಾವು ಇದನ್ನಿನ್ನು? ಪೈಗಂಬರರು
ಇದು ಆಕ್ಚುಲಿ ಚೆನ್ನಾಗಿ.
ಏನು ಹೇಳಿದ್ರು, ಕುರಾನ್ನಲ್ಲಿ ಏನಿದೆಯೋ ಇಸ್ಲಾಂನಲ್ಲಿ ಏನಿದೆಯೋ ಕಟ್ಕೊಂಡು ನಮ್ಗೆ ಏನಾಗಬೇಕಾಗಿದೆ ಸರ್?
ಇವಾಗ ಇಲ್ಲಿ ನೋಡಿ.
ಒಂದು ಪ್ರವಾಸ, ಒಂದು ನಿಮಿಷ ಕೇಳಿಸ್ಕೊಂಬಿಡಿ.
ಹಾಂ,
ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಪ್ರವಾಸಕ್ಕೆ ಹೋದಂಥವನು ಒಂದು ಒಳ್ಳೆಯ ಒಳ್ಳೆಯ ಅನುಭವವನ್ನು ನಿರೀಕ್ಷೆ ಮಾಡ್ತಾನೆ ಅಷ್ಟೇ.
100% 100% ನೀವು ಹೇಳಿದ್ದು.
ಕಾಶ್ಮೀರದ ಬೆಟ್ಟ ನೋಡೋಣ, ಹಿಮ ನೋಡೋಣ, ಹಸಿರು ನೋಡೋಣ ಅನ್ಕೊಂಡು ಹೋಗಿರುವಂಥವನಿಗೆ ನರಕ ತೋರಿಸ್ಬಿಟ್ರಲ್ಲ ಅಲ್ಲಿ.
ಇಲ್ಲ, ಖಂಡಿತ ಖಂಡಿತ. ನೋಡಿ, ಈ ಪಿಶಾಚಿಗಳನ್ನು ಬಿಡಬಾರದು, ಪಿಶಾಚಿಗಳನ್ನು ಬಿಡಬಾರದು. ಆ ಮಾಡಿರೋರು ಯಾರು ಮುಸಲ್ಮಾನರಂತನೂ ನಾನು ಗುರುತು ಪಡಿಸಲ್ಲ. ನಾನು ಇವರೆಲ್ಲ ಮುಸಲ್ಮಾನರು ಇಲ್ಲ ಅಂತ ಫಸ್ಟ್ ಹೇಳ್ಕೊಳ್ತೀನಿ. ಎರಡನೇ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ವಿಷಯ, ಇವರೆಲ್ಲ ಡೆವಿಲ್ಸು, ಶೈತಾನ್ಗಳು, ಶೈತಾನಿನ ದಾರಿನಲ್ಲಿ ಹೋಗೋರು
ಯಾಕೆ ಇಷ್ಟೊಂದು ಜನ ಡೆವಿಲ್ಸ್ ಹುಡ್ತಾ ಇದ್ದಾರೆ
ಸರ್. ಅದರಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟು ಅವ್ರನ್ನ ಬೇರೆ ಕಡೆ ಮಿಸ್ಗೈಡ್ ಮಾಡೋಕ್ಕಂಥ ಸಂಸ್ಥೆಗಳು ಇವೆ, ಮುಸಲ್ಮಾನರಲ್ಲಿ ಸಂಸ್ಥೆಗಳು ಇವೆ. ನಾನೇನು ಹೇಳ್ಕೊಳ್ತೀನಿ ಅಂದರೆ, ಅವ್ರಿಗೆ ಯಾಕೆ ನಾವು ಕರುಣೆ ತೋರಿಸ್ಬೇಕಂತ ಹೇಳ್ತಿದ್ದೀನಿ ಈ ಮ್ಯಾಟ್ರ್ನಲ್ಲಿ. ಅವ್ರ ನಾನು ಮುಗಿಸ್ಬಿಡ್ತೀನಿ.
ಅಲ್ರಿ? ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹಾಂ ಹಾಂ
ಉಮರ್ ಶರೀಫ್, 1400 ವರ್ಷದಲ್ಲಿ ಲಕ್ಷಾಂತರ ಭಯೋತ್ಪಾದಕರನ್ನು ಕೊಲ್ಲಲಾಗಿದೆ. ಭಯೋತ್ಪಾದನೆ ಹುಟ್ಟೋದು ಕಡಿಮೆ ಆಗಿದೆಯಾ? ಭಯೋತ್ಪಾದಕರು ಹುಟ್ಟೋದು ಕಡಿಮೆ ಆಗಿದ್ದಾರಾ? ಮೂಲ ಎಲ್ಲಿಂದ ಬರ್ತಾ ಇದೆ? ಐಡಿಯಾಲಜಿ ಏನು ಅಂತ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇರೋದು.
ನೋಡಿ, ಐಡಿಯಾಲಜಿ ಏನಂದರೆ ಅವರಲ್ಲಿ ಒಂದು ತಪ್ಪು ಕಲ್ಪನೆಗಳು, ತಪ್ಪು ಅರ್ಥೈಸಿಕೊಂಡು ಅವ್ರು ಏನು ಮಾಡ್ತಾಯಿದ್ದಾರೆ, ಮುಸ್ಲಿಂ ಯೇತರ ಜೊತೆಗೆ ಜೀವನ ಮಾಡೋಕ್ಕಾಗೋದಿಲ್ಲ ಅಂತ ಆ ಒಂದು ಮನಸ್ಥಿತಿ ಇದೆಯಲ್ಲ, ಅದೇ ಪಾಕಿಸ್ತಾನನ ಸೃಷ್ಟಿ ಮಾಡೋಕ್ಕೆ ಒಂದು ಕಾರಣ ಇತ್ತು. ಆ ಟೈಮ್ನಲ್ಲಿ ಕೂಡ ಅಬುಲ್ ಕಲಾಂ ಆಜಾದ್ ಅದಕ್ಕೆ ವಿರುದ್ಧವಾಗಿ ನಿಂತ್ಕೊಂಡ್ರು. ಕಾಂಗ್ರೆಸ್ನಲ್ಲಿ ಪ್ರೆಸಿಡೆಂಟ್ ಆಗಿ ಒಂದು ಕಾಲದಲ್ಲಿ ಇದ್ದ ಅಬುಲ್ ಕಲಾಂ ಆಜಾದ್ ಅದಕ್ಕೆ ವಿರುದ್ಧವಾಗಿ ನಿಂತ್ಕೊಂಡ್ರು. ಅದ್ರ ವಿರುದ್ಧವಾಗಿ ನಾವು ನಿಂತ್ಕೊಂಡಿದ್ದೀವಿ. ಯಾಕೆ ನಮ್ಮ ಮೊಹಮ್ಮದ್ ಉಸ್ಮಾನ್, ಬ್ರಿಗೇಡಿಯರ್ ಮೊಹಮ್ಮದ್ ಉಸ್ಮಾನ್ ಪಾಕಿಸ್ತಾನ್ ಬಂದು ವಿಭಜನೆ ಆಗಿರುವಾಗ, ಅವ್ರು ಅಂದರೆ ಸೆಪ್ರೇಟ್ ಆಗಿರುವಾಗ, ಪಾಕಿಸ್ತಾನ್ ಸೆಪ್ರೇಟ್ ಆಗಿ ಹೋಗಿರುವಾಗ ಪಾಕಿಸ್ತಾನವ್ರು ಕರೆದ್ರು, ನೀವು ನಮ್ಮ ಜೊತೆಗೆ ಬನ್ನಿ ಅಂತ. ಬರೋಲ್ಲ, ನಾನು ಭಾರತೀಯ, ಭಾರತ ಜೊತೆಗೆ ಇರ್ತೀನಿ ಅಂತ ಹೇಳಿ ಲಯನ್ ಆಫ್ ನೌಶರ ಅಂತ ಹೆಸರು ಪಟ್ಕೊಂಡು ಅವ್ರು ಅಲ್ಲೇ ತೀರೋದ್ರು. ಎಲ್ಲಿ? In the protection of Nowshera ಎನ್ನುವ ಜಾಗ ಕಾಶ್ಮೀರ್ನಲ್ಲಿ ಇರತಕ್ಕಂಥ ಒಂದು ಜಾಗವನ್ನು ಅದನ್ನು ಸೇವ್ ಮಾಡೋಕ್ಕೋಸ್ಕರ, ರಕ್ಷಣೆ ಮಾಡೋಕ್ಕೋಸ್ಕರ ಅವ್ರ ಜೀವನವನ್ನು ಕಳ್ಕೊಂಡ್ರು, ಮಹಾವೀರ್ ಚಕ್ರವನ್ನು ಪಡ್ಕೊಂಡ್ರು. ಸೊ ಇದು ನಮ್ಮ ಇತಿಹಾಸ ಆಗಿರಬೇಕು, ಇದೇ ನಮ್ಮ ಇತಿಹಾಸ ಇರಬೇಕು.
ಉಮರ್ ಉಮರ್ ಅಲ್ಲಲ್ಲ, ಉಮರ್ ಶರೀಫ್ ಅವರೆಲ್ಲ ಮುಸ್ಲಿಮರಾಗ್ತಾರೆ.
ಹೌದು ಹೌದು ಹೌದು
ಹಾಂ, ಬ್ರಿಗೇಡಿಯರ್ ಮುಸ್ಲಿಮರಾಗ್ತಾರೆ. ಈ ಭಯೋತ್ಪಾದಕರ ಕೈಯಲ್ಲಿ ಸತ್ತಂತಹ ಪೋನಿ ನಡೆಸ್ತಾ ಇದ್ದವನು ಮುಸ್ಲಿಂ ಆಗ್ತಾನೆ.
ಹೌದು
ಗಾಯಗೊಂಡ ಹುಡುಗನನ್ನು ಹೊತ್ಕೊಂಡು ಬಂದವನು ಮುಸ್ಲಿಂ ಅಂತೀರಿ, ಬಟ್ ಕೊಂದವನು ಮುಸ್ಲಿಂ ಅಲ್ಲ.
ಹೌದು. ಬೇಡ, ಅವನು ನಮ್ಮ ಧರ್ಮದಲ್ಲಿ ಬೇಕೇ ಬೇಡ.
Why? Why? I don't understand.
ನಾನು ಆ ನಿಲುವು ತಗೊಳ್ತೀನಿ. ಈ ಧೈರ್ಯ ಯಾವತ್ತಿಗೆ ಮುಸಲ್ಮಾನರಿಗೆ ಬರುತ್ತೋ, ಇಡೀ ಭಾರತೀಯ ಮುಸಲ್ಮಾನರಿಗೆ ಬರುತ್ತೋ, ಅವತ್ತಿಗೆ ನೀವು ನೋಡ್ತೀರಾ ಒಗ್ಗಟ್ಟು ಹೇಗೆ ಸೃಷ್ಟಿಯಾಗತ್ತಂತ ಹಿಂದೂ ಮುಸ್ಲಿಂ ನಡುವೆ. ಯಾವತ್ತೂ ಭಯೋತ್ಪಾದನೆ ಮಾಡೋನು ನಮ್ಮವನಲ್ಲ, ಅವನನ್ನು ನಾವು ಮುಸ್ಲಿಂ ಸಮಾಜ ಸೇರಿಸ್ಕೊಳ್ಳಲ್ಲ ಅಂತ ನೀವು ಘೋಷಣೆ ಮಾಡದೇ ಇರೋವರೆಗೂ ಈ ಪ್ರಾಬ್ಲಮ್ ಹೀಗೆ ಇರುತ್ತೆ. ಇಂಥವ್ರನ್ನ ಬಹಿಷ್ಕರಿಸಬೇಕು, ಇದು ಫಸ್ಟು ಹೇಳೋದು.
ಆಯ್ತು, ಇಸ್ರೇಲ್ನಲ್ಲಿ ಇದೇ ರೀತಿಯಾಗಿ ಇಸ್ರೇಲ್ನ ಒಳಗೆ ನುಗ್ಗಿ ಅಮಾಯಕರನ್ನ ಕೊಂದು ಹಾಕಿದ ಹಮಾಸ್ನ ಭಯೋತ್ಪಾದಕರ ಬಗ್ಗೆ ಈ ಮಾತು ಹೇಳ್ತೀರಾ?
ನೋಡಿ, ಹಮಾಸ್ನಲ್ಲಿ ಅವ್ರು ಮಾಡಿರುವ ಕೃತ್ಯ ಇದೆಯಲ್ಲ, ಅಮಾಯಕರನ್ನು ಕೊಂದಾಕಿರೋದು, ಅದು ಕೂಡ ನಾನು ಒಪ್ಕೊಳ್ಳೋದಿಲ್ಲ. ಆದರೆ ಮುಸ್ಲಿಂ ಮುಸ್ಲಿಂ ಇಲ್ಲ ಅಂತ ಹೇಳೋಕ್ಕೆ ನನಗೆ
ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ.
ಇವಾಗ ನಾನು ಇಲ್ಲ, ಇವಾಗ ನಾನು ಇಮಿಡಿಯೇಟಾಗಿ ನಾನು ಮಾತಾಡ್ಬಿಟ್ರೆ ಅದರಲ್ಲಿ ಏನಾಗ್ತಾ ಇನ್ನೂ ಸ್ವಲ್ಪ ಗೊಂದಲ ಆಗುತ್ತೆ.
ಯಾಕೆ? ನೋ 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 ನೋ, ಅಮಾಯಕರ ಕೊಲೆ ಮಾಡಿದಾರ್ರಿ ಅವ್ರು ಮುಸ್ಲಿಮರು ಹೌದಾ ಅಲ್ವಾ?
ಇಲ್ಲ, ಅಮಾಯಕನ ಕೊಂದೆ ಇಲ್ಲ ಇಲ್ಲ, ಖಂಡಿತ ಖಂಡಿತ ಇಲ್ಲ, ಶೈತಾನಿನ ಕೃತ್ಯ ಮಾಡಿದ್ದಾರೆ.
ಅವರು ಶೈತಾನ?
ಏನಂದರೆ ಇಲ್ಲ ಇಲ್ಲ
ಇಷ್ಟು ಧೈರ್ಯವಾಗಿ ಹೇಳ್ತೀರಿ ಇಲ್ಲಿ ಇವರು ಮುಸ್ಲಿಮರಲ್ಲ, ಇವರು ಮುಸ್ಲಿಮರಲ್ಲ ಅಂತ.
ಇಲ್ಲ, ಒಂದೇ ಒಂದು ಇಲ್ಲ ಇಲ್ಲ ಇಲ್ಲ, ಅವ್ರು ಮಾಡಿದ್ದು ಶೈತಾನಿನ ಕೃತ್ಯನೇ, ಅವ್ರು ಮಾಡಿದ್ದು ಕೂಡ ತಪ್ಪಿನ ಕೆಲಸನೇ.
ಹಮಾಸ್ ಮುಸ್ಲಿಂ ಹೌದು ಅಲ್ವಾ ಹೇಳಿ ನನಗೆ.
ಆದರೆ ಯಾಕೆ ನಾನು ಇಮ್ಮಿಡಿಯೇಟಾಗಿ ಇವರು ಮುಸ್ಲಿಂ ಇಲ್ಲ ಅಂತ ಯಾಕಂದರೆ ಅವರು ತಮ್ಮ ದೇಶದ ಒಂದು ಭಾಗವನ್ನು ಆಡಳಿತ ಮಾಡ್ತಾ ಇದ್ದಾರೆ. ಯಾರು? ಹಮಾಸ್ ಎನ್ನುವ ಒಂದು ಆರ್ಗನೈಸೇಷನು, ಅದು ಬರೀ ಆರ್ಗನೈಸೇಷನ್ ಇಲ್ಲ, ಅದು ಒಂದು ಗಾಜಾವನ್ನು ಆಡಳಿತ ಮಾಡತಕ್ಕಂಥ ಒಂದು ಪಕ್ಷವಾಗಿದೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.